Hi, ನಮಸ್ತೆ. ನಾನು ನಿಮ್ಮ ಚಂದನ ಸಂತೋಷ್ ಮಾತಾಡೋದು. Chandana Beautiful Life ಚಾನಲ್ಗೆ ನಿಮಗೆಲ್ಲರಿಗೂ ಸ್ವಾಗತ. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಆರಾಮಾಗಿದ್ದೀರಾ ಅಂತ ಅನ್ಕೊತೀನಿ. ನಾನು ಕೂಡ ಆರಾಮಾಗಿದ್ದೀನಿ. ಸೊ ಈ ವಿಡಿಯೋ ಅಂದರೆ ಲಾಂಗ್ ವಿಡಿಯೋ, ನಮ್ಮದು ಆ್ಯನಿವರ್ಸರಿ ಇತ್ತು ಅಂತ ಹೇಳಿದ್ನಲ್ಲ ಮಿನಿ ವ್ಲಾಗ್ಸಲ್ಲಿ. ಸೊ ಅದರ ಹಿಂದಿನ ದಿನ ಮತ್ತು ಆ್ಯನಿವರ್ಸರಿ ದಿನ ನಾನು ಏನೇನೆಲ್ಲ ಮಾಡಿದೆ ಅನ್ನೋದ್ರ ಬಗ್ಗೆ ಒಂದು ಸಣ್ಣ ವಿಡಿಯೋನ ಮಾಡ್ಕೊಂಡಿದ್ದೀನಿ. ಅವತ್ತು ಮಾರ್ನಿಂಗ್ ಪೂಜೆ ಎಲ್ಲ ಮುಗಿಸ್ಕೊಂಡು ಅದು ಅವತ್ತು ಟಿಫನ್ಗೆ ಅಂತೇಳಿ ದೋಸೆನ ಮಾಡ್ಕೊಂಡಿದ್ದೆ. ಸೊ ದೋಸೆ ಎಲ್ಲ ತಿಂದ್ಬಿಟ್ಟು ಮಕ್ಕಳು ಟಿಫನ್ ತೊಗೊಂಡು ಸ್ಕೂಲ್ಗೆಲ್ಲ ಹೋದರು. ಅವ್ರು ಹೋದಾದ್ಮೇಲೆ ನಾನು ಇವ್ರ ಜೊತೆ ಶಾಪಿಂಗ್ಗೆ ಎಲ್ಲ ಹೋದೆ. ಇದು ಈ ಟೂ ಡೇಸ್ದು ವ್ಲಾಗ್ ಇದೆ. ಸೊ ಅಂದರೆ ಚಿಕ್ಕ ಚಿಕ್ಕ ವಿಡಿಯೋಗಳನ್ನು ಮಾಡ್ಕೊಂಡಿದ್ದೀನಿ. ಸೊ ಅದನ್ನು ಅಪ್ಲೋಡ್ ಮಾಡಿದ್ದೀನಿ ಇದರಲ್ಲಿ. ಈ ಟೂ ತೌಸಂಡ್ ಟ್ವೆಂಟಿ ಫೋರ್ಗೆ ನಮ್ಮದು ಆ್ಯನಿವರ್ಸರಿ ಸಿಕ್ಸ್ಟೀನ್ ಇಯರ್ಸ್ ಕಂಪ್ಲೀಟ್ ಆಗಿ ಸೆವೆಂಟೀನ್ ಇಯರ್ಸ್ ಸ್ಟಾರ್ಟ್ ಆಗಿದೆ. ಸೊ ಏನಾದರೂ ಈ ಸೆವೆಂಟ್ ಅಂದರೆ ಇಷ್ಟು ಸಿಕ್ಸ್ಟೀನ್ ಇಯರ್ಸ್ ಎಲ್ಲ ಕಂಪ್ಲೀಟ್ ಆಯ್ತಲ್ಲ, ಇವ್ರ ಜೊತೆ ನನಗೆ ಹೇಗೆ ಟೈಮ್ ಹೋಯಿತು ಅನ್ನೋದೇ ಗೊತ್ತಾಗಲಿಲ್ಲ. ಸೊ ಈ ವರ್ಷದ ಏನಾದರೂ ಮೆಮೊರಿ ಇರಲಿ ಅಂಥೇಳಿ ಅವ್ರ ಜೊತೆ ಶಾಪಿಂಗ್ ಎಲ್ಲ ಹೋದಾಗೆಲ್ಲ ಸ್ವಲ್ಪ ಸಣ್ಣ ಸಣ್ಣ ವಿಡಿಯೋಗಳನ್ನು ಮಾಡಿಕೊಂಡೆ, ಸ್ವಲ್ಪ ಮೆಮೊರಿ ಆಗಿರಲಿ ಅಂಥೇಳಿ. ನನಗೆ ಇವ್ರ ಜೊತೆ ಹೊರಗಡೆ ಹೋಗೋದಂದರೆ ತುಂಬಾ ಖುಷಿ ಅನಿಸುತ್ತೆ. ಅವರು ಅಲ್ಲಿ ಒಂದು ಸ್ಟೇರ್ಸ್ ಇರೋದೇ ಹತ್ಕೊಂಡು ಹೋಗೋಣ ಬಾ ಅಂತಂದರು. ನಾನು ಹತ್ಕೊಂಡು ಹೋಗೋದು ಬೇಡ, ನಾನು ಲಿಫ್ಟಲ್ಲಿ ಯಾವಾಗೂ ಹೋಗಿಲ್ಲ ರೀ, ಲಿಫ್ಟಲ್ಲಿ ಹೋಗೋಣ ಅಂತೇಳಿ. ಸೊ ಲಿಫ್ಟಲ್ಲಿ ಹೋಗಿದ್ದು ವಿಡಿಯೋನ ಇದರಲ್ಲಿ ಅಪ್ಲೋಡ್ ಮಾಡಿದ್ದೀನಿ. ಸೊ ನನಗೆ ಸ್ವಲ್ಪ ಸ್ಪೂನ್ಗಳು ಮತ್ತು ಕೆಲವೊಂದಿಷ್ಟು ಪಾತ್ರೆಗಳು ಬೇಕಾಗಿತ್ತು, ಅದನ್ನು ತೊಗೊಂಡೆ. ನಾನು ಒಂದು ಮಿನಿ ವ್ಲಾಗ್ಸಲ್ಲಿ ಹೇಳಿದ್ದೆಲ್ಲ ಮಡ್ ಕಪ್ಸನ್ನು ತೊಗೊಂಡಿದ್ದೀನಿ ಅಂಥೇಳಿ. ಸೊ ಅದು ನನಗೆ ಇಲ್ಲಿ ಬಹಳಷ್ಟು ಸರ್ತಿ ನಾನು ನೋಡಿದ್ದೆ, ತೊಗೋಬೇಕು ತೊಗೋಬೇಕು ಅನ್ಕೊತಾ ಇದ್ದೆ, ಬಟ್ ತೊಗೊಂಡಿಲ್ಲ ಆಗಿದ್ದೆ. ಬಟ್ ಈ ಸರ್ತಿ ಇವ್ರಿಗೆ ಕೇಳಿದ ಮೇಲೆ ತಗೋ, ನಿಂಗೆ ಇಷ್ಟ ಆಗಿದ್ರೆ ತಗೋ ಅಂತ ಹೇಳಿದರು. ನನಗಂತೂ ಸಿಕ್ಕಾಪಟ್ಟೆ ಇಷ್ಟ ಆಯಿತು, ಹಾಗಾಗಿ ಅವನ್ನ ತಗೊಂಡೆ. ಹಾಗೆ ಅಲ್ಲೇ ಮೇಲ್ಗಡೆ ಹೋದ್ಮೇಲೆ ಟಾಪ್ಗಳೆಲ್ಲ ಇಟ್ಟಿದ್ದರು. ಸೊ ಹಾಗಾಗಿ ಟಾಪನ್ನು ನೋಡಿದೆ ಒಂದು. ಆ್ಯಕ್ಚುಲಿ ನನಗೆ ವೈಟೇ ತುಂಬ ಇಷ್ಟ ಆಗಿತ್ತು, ಬಟ್ ವೈಟು ನನಗೆ ಸ್ವಲ್ಪ ಕೆಲಸದಲ್ಲಿ ಅಷ್ಟೊಂದು ವೈಟು ಮೇಂಟೈನ್ ಆಗೋದಿಲ್ಲ ಅಂಥೇಳಿ ಆ ಪಿಂಕ್ ಕಲರ್ ಟಾಪನ್ನು ಚಾಯ್ಸ್ ಮಾಡಿಕೊಂಡೆ. ಕೆಲವು ಮ್ಯಾಟ್ಗಳನ್ನು ನೋಡ್ಕೊಂಡ್ವಿ ಯಾವ್ದು ತೊಗೋಬೇಕು ಅಂತೇಳಿ. ಸ್ವಲ್ಪ ರೇಟ್ ಜಾಸ್ತಿ ಅನಿಸ್ತು, ಹಾಗಾಗಿ ಮ್ಯಾಟ್ ಅಂತ ಏನೂ ತೊಗೊಲಿಲ್ಲ, ನೋಡಿದ್ವಿ ಅಷ್ಟೇ. ಆಮೇಲೆ ಬಹಳಷ್ಟು ಟೈಮ್ ಹೋಯಿತು ನಮಗೆ ಅಲ್ಲೇ ಶಾಪಿಂಗ್ ಮಾಡಲಿಕ್ಕೆ.
ಅಲ್ಲಿ ತುಂಬ ಟೈಮ್ ಆಗಿರೋದ್ರಿಂದ ಇನ್ನು ಹೋಗಿ ಯಾವಾಗ ಅಡುಗೆ ಮಾಡ್ತೀಯಾ ಬೇಡ ಅಂತೇಳಿ ಹೋಟೆಲ್ನಿಂದ ಪಾರ್ಸೆಲ್ನ ತೊಗೊಂಡು ಬಂದಿದ್ವಿ. ಕಾಜು ಪನ್ನೀರು ಮತ್ತು ರೋಟಿ, ಜೀರಾ ರೈಸ್ ಎಲ್ಲ ತೊಗೊಂಡು ಬಂದಿದ್ವಿ. ಸೊ ಸಂಜೆ ಮಕ್ಕಳು ಕೂಡ ಅದನ್ನೇ ತಿಂದುಬಿಟ್ರು, ಅವ್ರಿಗೂ ತುಂಬ ಖುಷಿ ಆಯಿತು. ಸೊ ಇದೆಲ್ಲ ಆ್ಯನಿವರ್ಸರಿ ಹಿಂದಿನ ದಿನ ನಾವು ಶಾಪಿಂಗ್ ಎಲ್ಲ ಮಾಡ್ಕೊಂಡಿರೋದು, ಇದರಲ್ಲಿ ಹಾಕಿರೋದು. ಮರುದಿವಸ ಅಷ್ಟು ಅಂದರೆ ನಾವು ಸೆಲೆಬ್ರೇಟ್ ಎಲ್ಲ ಮಾಡಲಿಲ್ಲ, ಬಟ್ ಮಧ್ಯಾಹ್ನಕ್ಕೆ ಅವ್ರಿಗೆ ಸ್ವಲ್ಪ ಡ್ರೆಸ್ ನೀವು ಹಾಕ್ಕೊಂಡು ರೆಡಿ ಆಗಿರಿ, ನಾನು ಸ್ಯಾರಿ ಉಟ್ಕೋತೀನಿ, ದೇವ್ರಿಗೆಲ್ಲ ಹೋಗಿ ಬರೋಣ ಅಂತ ಹೇಳಿದ್ದೆ. ಸೊ ಹಾಗಾಗಿ ಅವರು ರೆಡಿ ಆದರು. ರೆಡಿ ಆದಾಗ ತುಂಬ ಕ್ಯೂಟಾಗಿ ಕಾಣಿಸ್ತಾ ಇದ್ದರು. ಹಾಗಾಗಿ ಒಂದು ರೀಲ್ಸನ್ನು ಮಾಡ್ಕೊಂಡ್ವಿ. ಸೊ ಆ ರೀಲ್ಸನ್ನು ಇದರಲ್ಲಿ ನಾನು ಅಪ್ಲೋಡ್ ಮಾಡಿಲ್ಲ, ಸುಮ್ಮನೆ ಹಾಗೆ ಮ್ಯೂಟ್ ಇಟ್ಟು ಆ ರೀಲ್ಸನ್ನು ಹಾಕಿದ್ದೀನಿ. ಇದರಲ್ಲಿ ಕೆಲವೊಂದಿಷ್ಟು ಫೋಟೋ ಶೂಟ್ಗಳನ್ನು ಮಾಡಿಕೊಂಡೆ ಅವ್ರ ಜೊತೆ. ಸೊ ಅವನು ಕೂಡ ಇದರಲ್ಲಿ ಅಪ್ಲೋಡ್ ಮಾಡಿದ್ದೀನಿ. ಆಮೇಲೆ ದೇವ್ರಿಗೆಲ್ಲ ಹೋಗಿ ಬಂದಮೇಲೆ ಇವರು ಶಾಪ್ಗೆಲ್ಲ ಹೋದರು. ಸೊ ದೇವ್ರಿಗೆಲ್ಲ ಹೋಗಾದ್ಮೇಲೆ ಇವರು ಶಾಪ್ಗೆಲ್ಲ ಹೋದರು. ಮಧ್ಯಾಹ್ನದ ಊಟಕ್ಕೆ ನಾನು ಅವತ್ತು ಪೂರಿ ಮತ್ತು ಇವರು ಬಾಸುಂದಿನ ತೊಗೊಂಬರ್ತೀನಿ ಅಂತ ಹೇಳಿದರು. ಸೊ ಹಾಗಾಗಿ ಪೂರಿ, ಬಟಾಟೆ ಬಾಜಿ ಎಲ್ಲ ಮಾಡ್ಕೊಂಡಿದ್ದೆ. ಈವ್ನಿಂಗು ಮಕ್ಕಳು ಬಂದು ತಿಂತಾರೆ, ಏನಾದರೂ ಸ್ಪೆಷಲ್ ಕೇಳ್ತಾ ಇರ್ತಾರೆ ಅಂತೇಳಿ ಅವ್ರಿಗೆ ಪೂರಿ ಅಂದರೆ ತುಂಬ ಇಷ್ಟ. ಸೊ ಹಾಗಾಗಿ ಅವತ್ತು ಪೂರಿನ ಮಾಡ್ಕೊಂಡಿದ್ದೆ. ಬಂದು ಮಗನೂ ಕೂಡ ತುಂಬ ಇಷ್ಟಪಟ್ಟು ತಿಂದ ಪೂರಿನ. ಸೊ ಈ ವಿಡಿಯೋನ ಆವಾಗಲೇ ಅಪ್ಲೋಡ್ ಮಾಡ್ಕೋಬೇಕು ಅಂದ್ಕೊಂಡಿದ್ದೆ, ಬಟ್ ಟೈಮು ಸಿಗ್ತಾ ಇದ್ದಿದ್ದಿಲ್ಲ. ನಮ್ಮ ಬ್ರದರ್ ಮ್ಯಾರೇಜ್ ಒಂದಿತ್ತು, ಸೊ ಅದರಲ್ಲಿ ಬ್ಯುಸಿ ಆಗಿದ್ದೆ, ಹಾಗಾಗಿ ಲೇಟಾಗಿ ಅಪ್ಲೋಡ್ ಮಾಡೋದಾಯಿತು. ಸಂಜೆ ಟೈಮಲ್ಲಿ ನಮ್ಮ ಮುದ್ದು ಅಳೆಯ ಕೂಡ ಬಂದಿದ್ದ. ಸೊ ತುಂಬ ಕ್ಯೂಟಾಗಿ ಕಾಣಿಸ್ತಾ ಇದ್ದ, ನನಗೆ ವಿಶ್ ಮಾಡಲಿಕ್ಕೆ ಅಂತ ಬಂದಿದ್ದ ರೆಡಿಯಾಗಿ. ಸೊ ಹಾಗಾಗಿ ಅವನ ವಿಡಿಯೋ ಕೂಡ ಇದರಲ್ಲಿ ಅಪ್ಲೋಡ್ ಮಾಡಿದ್ದೀನಿ. ನನಗೆ ಇವ್ರ ಜೊತೆ ಕಳೆಯೋ ಎಲ್ಲ ಟೈಮು ತುಂಬ ಖುಷಿಯಾಗಿರುತ್ತೆ. ಸೊ ಹಾಗಾಗಿ ಅದನ್ನು ಬ್ಲಾಗ್ಸ್ ಮಾಡಿ ಅಪ್ಲೋಡ್ ಮಾಡಿರೋದು. Thanks for watching ಎಲ್ಲರಿಗೂ. ಮತ್ತೆ ಮುಂದಿನ ಬ್ಲಾಗಲ್ಲಿ ಭೇಟಿಯಾಗೋಣ.